ಏನು ಆಟ ಆಡ್ತಿದ್ದಿಲ್ಲ ಕಣ, ಬಾಲಾಜಿಲಿ ಕೂತ್ಕ ಎಸ್ಟಿಮೇಟ್ ಮಾಡ್ತಿದ್ದೆ. ಕಾಯಕವೇ ಕೈಲಾಸ ಅಂತೀವಿ ನಾವು, ಗೊತ್ತಾ? ಯಾರೋ ಬಂದು ಅಡ್ಡ ಕಾರ್ ಹಾಕ್ಬಿಟ್ಟು ಹೋಗೋರೆ. ನೀ ಎಲೆ ತಗೋಬಾ ಅಂತ ಕಳ್ಸು, ಊಟ ಆದ್ಮೇಲೆ ತಗೊಬಂದಿದ್ಯಲ್ಲೋ. ಏನ್ ಮಾಡ್ತಿದ್ಯಾ? ಕಾಫಿ ಕುಡಿತಾ ಇದೇನೋ, ಟೀ ಕುಡಿತಾ ಇದೇನೋ, ಬೆಲ್ಲ ಟೀ ಕುಡಿತಾ ಇದೇನೋ, ಶುಂಠಿ ಟೀ ಕುಡಿತಾ ಇದೇನೋ, ಒಂದು ಗೊತ್ತಾಗಲಿಲ್ಲ. ನಮ್ಗೆ ಹೆಂಗ್ ಬೇಕಂಗೆ ಟೀನ ಕಸ್ಟಮೈಸ್ ಮಾಡಿ ಮಾಡ್ಕೊಡ್ತಾರೆ ಇವರು. ಸಾದಾ ಚಾಯ್, ಮಸಾಲಾ ಚಾಯ್.
ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತು? ಭಾನುಯಿಂದ. ಹಂಗ ಹೇಳ್ರಿ, ಭಾನು ಯಾರು?
ನಾಚ್ಕೋ ಇದ್ದಾರೆ ಸಾ, ಸುಮ್ಮನೆ ಸಾ. ಮೀಟರ್ ಕೇಬಲ್ ತಗೋಬಾ ಅಂದ್ರೆ ಆಕ್ಸಿಲೇಟರ್ ಕೇಬಲ್ ತಗೊಬಂದವನೆ.
ಒಂದೇ ಸತಿ ಜರ್ರ ಅನ್ನೋದು.
ಯಾಕೆ ಅಂದ್ರೆ ಓಡೋಮೀಟರ್ ತೋರಿಸ್ತಿಲ್ಲ ಮಗ ಅಂತವನೆ. ಹಾಯ್ ಗಾಯ್ಸ್, ಎಲ್ಲರಿಗೂ ಅಂಜನ್ ಡೈರೀಸ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ. ಆಲ್ರೆಡಿ ಮಧ್ಯಾಹ್ನ ಆಗೋಗಿದೆ ಇವತ್ತು. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಬ್ಯುಸಿ ಇದ್ದೆ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಆಲ್ಮೋಸ್ಟು ಎರಡು ಗಂಟೆ. ಇವತ್ತು ನನ್ನ ಫ್ರೆಂಡ್ ಮನೆದೊಂದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಊಟಕ್ಕೆ ಹೋಗ್ತಾ ಇದ್ದೀನಿ. ನಾನು ಮರ್ತ್ಕೊಬಿಟ್ಟಿದ್ದೆ ಬೆಳಗ್ಗೆ. ಸೊ ಆಫೀಸ್ಗೆ ನಾನು ಬೈಕಲ್ಲಿ ಬಂದಿದ್ದೆ, ಅದಕ್ಕೆ ನನ್ನ ಫ್ರೆಂಡ್ದು ನನ್ನ ಕೊಲೀಗ್ ಕಾರಿಸ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನಿಬ್ರು ಹೋಗಿದ್ದಾರೆ ಆಲ್ರೆಡಿ, ಅವರು ನಾನು ಆಫೀಸ್ಗಿಲ್ಲ ಅಂತ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ. ನನ್ನ ಡೇ ಇವತ್ತು ಹೆಂಗಿರುತ್ತೆ ನೋಡುವ ಬನ್ನಿ. Full so guys, location reach ಆಗಿದ್ದೀನಿ. ಪಾರ್ಕಿಂಗ್ ಸಿಗದೆ ಯಾವುದು ತೋಟದೊಳಗಡೆ ಅರ್ಧ ಕಾರ್ ತೋಟದೊಳಗಡೆ ನಿಲ್ಲಿಸಿ ಹೋಗ್ತಾ ಇದ್ದೀನಿ. ಎಲ್ಲ ಊಟ ಕೂತಿದಾರಂತ ಆಲ್ರೆಡಿ. ನನ್ನ ಕೊಲೀಗ್ಸ್ ಎಲ್ಲ ಊಟ ಮುಗಿಸ್ಬಿಟ್ಟವ್ರೆ, ನಾನು ಒಬ್ಬನೇ ಕೂತ್ಕೊಂಡು ಊಟ ಮಾಡ್ಬೇಕು ಇವಾಗ. ಇವರು ವಸಂತ್ ಕುಮಾರ್ ಅಂತ, ಇವರು ಅಭಿಜಿತ್ ಅಂತ ನಮ್ಮನ್ನ ಬಿಟ್ಟು ಊಟಕ್ಕೆ ಬಂದಿದ್ರು. ನಾವು ಇವ್ರನ್ನ ಬಿಟ್ಟು ಒಬ್ಬರೇ ಕೂತ್ಕೊಂಡು ಊಟ ಮಾಡಿ ಈಗ ಹೊರಟಿದ್ದೀವಿ.
ನೀನ್ ನಮ್ಮನ್ ಬಿಟ್ಟು ಏನ್ ಆಟ ಆಡಕ್ ಹೋಗಿದ್ದೆ?
ಅಲ್ಲಿ ನೀವು ನನ್ನ ಬಿಟ್ಟು ಊಟ ಮಾಡಿರೋದಕ್ಕೆ ಕಾರ್ ನೋಡಿ, ಕಾರ್ ನೋಡಿ ಅಲ್ಲಿ ಕಾರ್ ಹೆಂಗ್ ಹೆಂಗಂಟ ಏನು ಆಟ ಆಡ್ತಿದ್ದಿಲ್ಲ ಕಣ, ಬಾಲಾಜಿಲಿ ಕೂತ್ಕೊಂಡು ಎಸ್ಟಿಮೇಟ್ ಮಾಡ್ತಿದ್ದೆ.
ಏನ್ ಆಟ ಆಡಕ್ ಹೋಗಿದ್ದೆ ಹೇಳು? ಏನ್ ಆಟ ಆಡಕ್ ಹೋಗಿದ್ದೆ ಹೇಳು? ಅಯ್ಯೋ, ಯಾಕೆ ಮೈಲ್ ಜ್ವರ ಇರ್ಲಿಲ್ವಾ?
ಕಾಯಕವೇ ಕೈಲಾಸ ಅಂತೀವಿ ನಾವು, ಗೊತ್ತಾ? ನನ್ನ ಬಿಟ್ಟು ಊಟ ಮಾಡಿರೋದಕ್ಕೆ ಯಾರೋ ಬಂದು ಅಡ್ಡ ಕಾರ್ ಹಾಕ್ಬಿಟ್ಟು ಹೋಗೋರೆ. This is your punishment. ನನ್ನ ಕಾರಲ್ಲಿ ನಿಂತಿದೆ. ಮಧ್ಯಾಹ್ನದ ಊಟ ಆಯಿತು, ಈಗ ಆಫೀಸ್ಗೆ ಹೋಗ್ತೀನಿ. ಈಗ ಬರ್ತಾವನೆ ಎಲೆ ಥರ ಕಳ್ಸಿದ್ರೆ, ಊಟಕ್ಕೆ ಕೂತವ್ರೆ ಅಂತ ಎಲೆ ಥರ ಕಳ್ಸಿದ್ರೆ ಅವ್ರು ಕೂತು ಅರ್ಧ ಗಂಟೆ ಆಯ್ತು, ಈಗ ಬರ್ತಾವನೆ ಎಲೆ ತಗೊಂಡು.
ನೀ ಎಲೆ ತಗೋಬಾ ಅಂತ ಕಳ್ಸು, ಊಟ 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 ಆದ್ಮೇಲೆ ತಗೊಬಂದಿದ್ಯಲ್ಲ. ಬರ್ತೀನಿ, ಬಾಯ್ ಮಂಜು. ಓ ಮಂಜು ಬಾಯ್. ಸಿಕ್ಕಿದ್ರು ಅದ್ಯಾವ್ದೋ ಕಟ್ ರೂಟಲ್ಲಿ ಹೋಯ್ತೀನಿ ಅಂತ ಹೋದ್ರಿ ಇವರು. ಇಲ್ಲೇ ಅವ್ರು ಇನ್ನೂ ಹೋಗಿಲ್ಲ ನನ್ನ ಮುಂದೆನೆ. ನಾನು ಅಲ್ಲಿಂದ ಹೈವೇ ರೋಡ್ ಮೈನ್ ರೋಡ್ ತಗೊಂಡು ಬಂದೆ, ಇವರು ಇನ್ನೂ ಇಲ್ಲೇ ಹೋಯ್ತವ್ರೆ. ಈಗ ನನ್ನ ಕಾರಿಂದ ಈ ಕಾರಿಗೆ ಶಿಫ್ಟ್ ಆಗಿ ಎಲ್ಗೋ ಹೋಯ್ತಾ ಇದ್ದೀನಿ ಗೊತ್ತಿಲ್ಲ. ಎಲ್ಲಿ ಕರ್ಕೊ ಹೋಯ್ತಾ ಇದೀಯಣ್ಣ? ಅಭಿಯಣ್ಣ ಎಲ್ಲೋ ಕರ್ಕೊ ಹೋಯ್ತೀನಿ ನಾನು. ಹೇಗೆ
ಏನೋ ಒಂದ್ ಜಾಗ ನೋಡಕ್ ಹೋಯ್ತಾ ಇದೀವಿ.
ಕೆಲಸ ಇಲ್ಲ ಗೈಸ್ ಇವ್ರಿಗೆ, ನನ್ನ ಕರ್ಕೊ ಹೋಯ್ತಾನೆ ಕೆಲಸ ಇಲ್ಲ ಅನ್ಕೊಂಡು. ಏನ್ ಮಾಡ್ತಾ ಇದೀಯ? ಐತೆ. ಇವನ್ ಕೆಲಸ ಮಾಡ್ತಾನೆ, ಅವನು ಟಿವಿ ನೋಡ್ತಾ ಕೂತಾನೆ ಅಲ್ಲ ಮೂವಿ. ಇಲ್ಲ ವಾರ ಕಾಫಿ ಕುಡಿಯಕ್ ಹೋಗುವ. ಸಂಜೆ ಮ್ಯಾಂಡೇಟರಿ ಟೀಗೆ ಹೊರಟಿದ್ವಿ, ನಡಿಯವ.
ಇವರು ಪೊಲೀಸು
ಚನ್ನರಾಯಪಟ್ಟಣದಲ್ಲಿ ಇವತ್ತು ಬಿಸಿಲು ವಾತಾವರಣ. ಇವರು ನಮ್ಮ ಒಬ್ಬರ ಕೊಲಿಗು, ಮಾತಾಡ್ಸ್ಕೋಗ ನೋಡಿ. ಚನ್ನರಾಯಪಟ್ಟಣದಲ್ಲಿ ಯಾವುದೇ ಮಳೆ ಸೂಚನೆ ಇರುವುದಿಲ್ಲ. ಅವ್ನ ಮಗಳನ್ನ ಭರತನಾಟ್ಯ ಸ್ಕೂಲಿಗೆ ಬಿಟ್ಟವನ ಇಲ್ಲಿಗೆ, ಅದನ್ನ ಕರ್ಕೊಂಡೋಗಿ ಬಂದಿರ್ಬೇಕು. ಏನಪ್ಪಾ ಏನಕ್ಕೆ ಬಂದಿದ್ಯಾ? ಮಗಳನ್ನ ಕರ್ಕೋಕ ಇದನ್ನ ಹಾಕ್ಸಕ್ ಬಂದ?
ಟೆಂಪಲ್ ಕ್ಲಾಸ್.
ಇವನ್ನ ಕರ್ಕೊ ಹೋಯ್ತಾ ಇದೀನಲ್ಲ, ಮಗ ಮಗಳನ್ನ ಕರ್ಕೊ ಹೋಗಕ್ ಬಂದ.
ಇಲ್ಲ ಇಲ್ಲ, ಅವ್ರ ಬೇಗ ಎಲ್ಲಿಂದ ಮಗಳು
ಹಟ್ಟಿ ಕಾಫಿ ಹೆಂಗಿತ್ತು ಮಗ ನೆನ್ನೆ?
ಒಂದೇ ಏನ್ ನಮ್ ತಲುಪಿಸಿ ಅದೆಲ್ಲ ನಮಗೆ ಆಯ್ತು.
ಹಾ ಅಲ್ಲ, ನನಗೆ ಕಾಫಿ ಕುಡಿತಾ ಇದೇನೋ, ಟೀ ಕುಡಿತಾ ಇದೇನೋ, ಬೆಲ್ಲ ಟೀ ಕುಡಿತಾ ಇದೇನೋ, ಶುಂಠಿ ಟೀ ಕುಡಿತಾ ಇದೇನೋ ಒಂದು ಗೊತ್ತಾಗಲಿಲ್ಲ. ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಒಂದ್ರಲ್ಲೇ ಮಾಡ್ಬಿಟ್ಟವನೇ ಅವನು. ಯಾವ ಟೀ ಕುಡಿತಾ ಇದೇವೆ ಅಂತಾನೆ ಗೊತ್ತಾಗ್ತಿಲ್ಲ.
ಅದ್ರಲ್ಲಿ ಬೇರೆ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿನ ಮೂವತ್ತು ರೂಪಾಯಿ.
ಅದ್ರಲ್ಲಿ ಬೇರೆ ಮೂವತ್ತು ರೂಪಾಯಿ ಕೊಡ್ಬೇಕು ಅವ್ರಿಗೆ. ಏನ್ ಮಾಡೋದು? ಇದು ನಮ್ಮ ಮಾಮೂಲಿ ಸ್ಪಾಟ್ ಟೀ ಕುಡಿಯೋದು. ನನ್ನ ಇದನ್ ಬಿಟ್ಟು ಟೀ ಕಾಫಿ ಕುಡಿಯೋಣ ಅಂತ ಹೋಗಿ ಚುತ್ಯ ಕಮಲಾಗಿದ್ವಿ. ಲೆಸ್ ಕೊಡಿ. ಹ್ಮ್ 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 ಹ್ಮ್
ಟೀನ ಹೆಂಗ್ ಬೇಕ್ ಹಂಗ್ ಮಾಡ್ಕೊಡ್ತಾರೆ, ಯಾವ ತರ ಹೇಳ್ತೀವ.
ನಮ್ಗೆ ಹೆಂಗ್ ಬೇಕಂಗೆ ಟೀನ ಕಸ್ಟಮೈಸ್ ಮಾಡಿ ಮಾಡ್ಕೊಡ್ತಾರೆ ಇವರು.
ಸಾದಾ ಚಾಯಿ
ಸಾದಾ ಚಾಯ್, ಮಸಾಲಾ ಚಾಯ್, ಸಾದಾ ಚಾಯ್, ಮಸಾಲಾ ಚಾಯ್, ಇನ್ನು ಏನೇನ್ ಬೇಕು ಎಲ್ಲ ಮಾಡ್ಕೊಡ್ತಾರೆ. ನಾವ್ ಯಾವ ತರ ನಾವ್ ಯಾವ ತರ ಕೇಳ್ತೀವಿ ಆ ತರ ಮಾಡ್ಕೊಡ್ತಾರೆ.
ಒಂದ್ ಕೇಳಿದ್ರೆ ಹತ್ತು ಹೇಳ್ತಾರೆ ನಮ್ಗೆ ಇನ್ನೊಂದ್ ಕೇಳ.
ಹಾ,
ಅಲ್ಲ, ಏನಾರ ಹಣ ಒಂಚೂರು ಏನೋ ಕಮ್ಮಿ ಆಯ್ತು ಅಂದ್ರೆ ಒಂದ್ ಕೇಳಿದ್ರೆ ಹತ್ತು ಹೇಳ್ತಾರೆ, ನಾವ್ ಇನ್ನೊಂದ್ ಕೇಳ್ಬಾರ್ದು ಹಂಗೆ.
ಒಂದ್ ಒಂದ್ ಟೀ ಏನಾದ್ರು ಸಪ್ಪಾಗೈತೆ ಅಂದ್ರೆ ಇನ್ನೊಂದ್ ಟೀ ತಂದ್ಕೊಡ್ತಾರೆ. ಇನ್ನೊಂದಿನ ಕೇಳ್ಬಾರ್ದು, ಟೀ ಬಗ್ಗೆ ಏನು ಮಾತಾಡ್ಬಾರ್ದು ಅವ್ರಿಗೆ. ಆ ತರ ವಿಶ್ಲೇಷಣೆ.
ಆ ತರ ವಿಶ್ಲೇಷಣೆ ಮಾಡ್ತಾರೆ.
ಪಾಪ ಮಾತಾಡಕ್ಕೆ ಅಂತ ಬಂದ್ ಕೂತಿದ್ರು, ನಾಚಿಕೆ ಮಾಡಿ ಕಳಿಸ್ತಲ್ಲ.
ಇಲ್ಲ ಇಲ್ಲ,
ಸಮಾಚಾರ ಕೇಳ್ತಾ ಇದ್ರು ಪಾಪ ಕುತ್ಕೊಂಡು.
ಕಸ್ಟಮರ್ ಬಂದ್ರು
ಮಗ ಬ್ಲಿಂಕಿಟ್ಟು ಯಾರ ಆರ್ಡರ್ ಮಾಡೋರ ಟೀನಾ?
ಬೆಂಗಳೂರು ರಿಟರ್ನ್.
ರಿಟರ್ನ್ ಬೆಂಗಳೂರು ರಿಟರ್ನ್ ಯಾರೋ ಬ್ಲಿಂಕಿಟಲ್ಲಿ ಆರ್ಡರ್ ಮಾಡೋರ ಮಗ. ಟೀನಾ ಅಷ್ಟು ಫೇಮಸ್ ಇಲ್ಲಿ. ನೀವು ಮಾತಾಡಿ.
ನಾಚ್ಕೋ ಇದ್ದಾರೆ ಸಾ, ಸುಮ್ಮನೆ ಸಾ.
ಏ ಮಾತಾಡ್ ಇಷ್ಟ ಅಂತ ಮಾತಾಡಿದ್ ಹೇಳ್ತೀನಿ ಈಗ.
ಅವ್ರ ಒಪಿನಿಯನ್, ನಿಮ್ಮ ಒಪಿನಿಯನ್ ಏನೋ ಅಂತ ಹೇಳ್ತಾನೆ ಈಗ.
ನಾವು ಕಾಂಟ್ರವರ್ಸಿ ಆಗಲ್ಲ.
ಭಾನು ಯಾರು? ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತು? ಭಾನುಯಿಂದ. ಹಂಗ ಹೇಳ್ರಿ. ಭಾನು ಯಾರು? ಪ್ರಿಯಾ ರೂಮ್ಮೇಟು, ಎಲ್ರು ಜೊತೆಗಿರ್ತಾರೆ. ಎಲ್ಲಾರು ಕೂಡ ಇರ್ತಾರೆ.
ನನ್ನ ಪೇಜ್ ಅಂಡೈ ಅಂಜನ್ ಡೈರೀಸ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬೋದು. ಏನೋ ಮಾಡ್ತಾರಲ್ಲ, ಏನಿದು ಅಂತ ನೋಡ್ತಾರೆ. ಏನಿದು, ಏನೇನೋ ರೆಕಾರ್ಡ್ ಮಾಡ್ಕೋತಾರಲ್ಲ, ನಮ್ಮ ಅಂಗಡಿ ಏನಾರು ಮಾಡ್ಬಿಡ್ತಾನ ಅಂತ. ಮೊನ್ನೆ ಮೈಸೂರಲ್ಲಿ ಸಚಿನ್ ಮನೇಲೆ ಶೂಟ್ ಮಾಡಿದ ರೀಲು, ರಾಮಶ್ಯಾಮಗೆ ಒಂದು ರೀಲ್ ಶೂಟ್ ಮಾಡಿದ್ವಿ. ಅದು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಅಂದ್ ಅಂಜನ್ ಡೈರೀಸಲ್ಲಿ ಹಾಕಿದ್ದೀನಿ ರೀಲು, ನೋಡಿ ಹೋಗಿ, ಚೆನ್ನಾಗಿದೆ. ಸದ್ಯಕ್ಕೆ ಟೀ ಕುಡ್ದಾಗಿದೆ, ಹೊರಡುವ. ಹೊಡೆದಿದ್ನಲ್ಲ ಮಗ ನಿಂಗೆ ಕಾರನು. ಭಾಸ್ಕರ ಅವರ ಬೈಕಿನ ಆಕ್ಸಿಲೇಟರ್ ಕೇಬಲ್ ಕಟ್ ಆಗಿದೆಯಂತೆ, ಅದಕ್ಕೆ ಈಗ ತಗೊಂಡೋಗಿ ಹಾಕ್ಸಕ್ ಬಂದಿದೀವಿ.
ಇದು ಕೇಬಲ್.
ಕೇಬಲ್.
ಹ್ಮ್ ಮತ್ತೆ ಎಷ್ಟು ನೀರು ಸಾಕು.
ಏನ ಹೇಳು,
ಸರ್, ಒಳಗಡೆ ಅದೇನೋ ಹೇಳ್ಬೇಕಂತ ಒನ್ನು
ಮರ್ ವರ್ಣ ಪರ್ನೆ ಅಂತ ಏನೋ ಅಂದಲ್ಲ,
ಇದು ಮೀಟರ್ ವರಮ್.
ಇದು ಹೋಗಿರೋದಕ್ಕೆ ಸೌಂಡ್ ಬರ್ತಿರೋದಂತ.
Will will ಎಲ್ಲಿ ಎಂಬತ್ತು ರೂಪಾಯಿ, ಇದು ತೊಂಬತ್ತು ರೂಪಾಯಿ.
ಎಷ್ಟಿದೆ ಇದು? ಒಂಬತ್ತು ತೊಂಬತ್ತು.
Cut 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 ಅಂತ ಸೌಂಡ್ ಬರ್ತಾಯ್ತೆ ಮುಂದೆ. ಮೆಕ್ಯಾನಿಕ್ ಶಾಪ್ ಹತ್ರ ಬಂದು ಕಾಯಕ್ ನಿಂತು ಅರ್ಧ ಗಂಟೆ ಆಯ್ತು. ಇವಾಗ ನಮ್ಮ ಬೈಕಿಗೆ ಕೈ ಹಾಕಿದ್ದಾರೆ, ಇನ್ನೂ ಹಾಕ್ಸ್ಕೊಂಡು ಹೋಗ್ಬೇಕು. ಈಗ ಓಪನ್ ಆಗ್ತಾ ಇದೆ ಗಾಡಿ.
Sound
Every guy in in service station, every guy in service station. ಏನು ಕೆಲಸ ಮಾಡ್ತಿರ್ತಾರೆ ಸುಮ್ಮನೆ ನೋಡೋದು, ಏನು ಗೊತ್ತಾಯ್ತಲ್ಲ ಅದ್ರೊಳಗೆ, ಸುಮ್ಮನೆ ನೋಡೋದು ಅವ್ರು ಏನು ಮಾಡ್ತಾರೆ ಅಂತ. <laughs>
ಓ ಹೋಯ್ತಲ್ವಾ?
ಸೂಜಿಗಲ್ಲಾಗಿರುವೆ.
ಅದು ವರ್ಕ ಇದಾಯ್ತಿತ್ತಿಲ್ಲ, ಒಂದೇ ಸತಿ ದೊರ್ರ ಅನ್ನೋದು
ಮೀಟ್ರ್ ಕೇಬಲ್ ತಗೋಬಾ ಅಂದ್ರೆ ಆಕ್ಸಿಲೇಟರ್ ಕೇಬಲ್ ತಗೊಬಂದವನೆ.
ಎಲ್ಲೈತೆ?
ಏ ಅದು ಪ್ರಾಬ್ಲಮ್ ಇತ್ತು ಕಣ. ಬಾ ಬನ್ನಿ, ಇಲ್ಲೇ ಇರ್ತೀಯಾ?
ತಗೋಬಾ, ಇಲ್ಲಿರ್ತೀನಿ.
ಮನೆ ಗಾಡಿ ಏನ್ ಕಿತ್ಕೊಳ್ಳಲ್ಲ ಬಾ.
ಮೀಟರ್ ಕೇಬಲ್ ಅಂತ ಕೇಳಿ.
ಮೀಟರ್ ಕೇಬಲ್ ತಗೋಬಾ ಅಂದ್ರೆ ಆಕ್ಸಿಲೇಟರ್ ಕೇಬಲ್ ತಗೋ ಅಂದ್ಬಿಟ್ಟು ಅರ್ಧ ಗಂಟೆ ಆಯ್ತು ಸುಮ್ ನಿಂತವ್ನು ಇಟ್ಕೊಂಡು.
ಏ ಇಟ್ಕೊಳ್ಳಲ್ಲ.
ಯಾಕೆ ಅಂದ್ರೆ ಓಡೋಮೀಟರ್ ತೋರಿಸ್ತಿಲ್ಲ ಮಗ ಅಂತವನೆ. ಆಕ್ಸಿಲೇಟರ್ ಕೇಬಲ್ಗೂ ಓಡೋಮೀಟರ್ಗೆ ಏನ್ ಸಂಬಂಧ? ಅಷ್ಟು ಓದಿಲ್ಲ ಮಗ, ಇಂಗ್ಲೀಷ್ ಮೀಡಿಯಂ ಅಲ್ಲ ನಾವು, ಕನ್ನಡ ಮೀಡಿಯಂ. ಫೈನಲಿ ರಿಪೇರಿ ಮಾಡಿಸ್ಕೊ ನಿಲ್ಸೋ, ಇಸ್ಕೋಬೇಕು ಅದನ್ನ ಇದನ್ನ. ಅಂದ ಆಕ್ಟಿವ್ ಅದು ಪೊಲ್ಯೂಷನ್ ಮಾಡಕ್ ಕೊಟ್ಟಿದ್ದೆ ಬಂದಾಗ್ಲೇ, ರಿಪೋರ್ಟ್ ಇಸ್ಕೊಂಡಿಲ್ಲ, ಇಸ್ಕೋಬೇಕು. ವ್ಲಾಗಲ್ಲಿ ವ್ಲಾಗ್ ನೋಡ್ತಾ ಇದೀವಿ ಗೈಸ್. ಫೈನಲಿ ಆಫೀಸ್ ಮುಗಿಸ್ಕೊಬಂದು ಎರಡು ದಿನ ಆದ್ಮೇಲೆ ಭಾಸ್ಕರ್ ಮೀಟ್ ಆಗಿದ್ದೀನಿ.
ಕಸ್ಟಮರ್ ಕಾಣಲ್ಲ ಕಣ, ಹಿಂಗೆ ಕೂತ್ಕೋಬೇಕು.
ನಂದೇ ವ್ಲಾಗ್ ನೋಡ್ತಾ. ಆ ವ್ಲಾಗಲ್ಲಿ ಹೆಂಗೈತೆ ಇಲ್ಲೂ ಹಂಗೆ ಕೂತವನೆ, ಇಲ್ಲಿ ಹೆಂಗೈತೆ ಸೇಮ್ ಹಂಗೆ ಕೂತವನೆ, ಹಂಗೆ ಕೂತ್ಕೊಂಡು ನೋಡ್ತಾವನೆ.
ಕಸ್ಟಮರ್ ಕಾಣಲ್ಲ ಕಣ.
ಭಾಸ್ಕರ್ ಅವ್ರ ಅಕ್ಕನ ಮನೇಲಿ ಏನೋ ಹಬ್ಬ ಇದೆಯಂತೆ. ಸೊ ನಾನು ಅವನು ಅವ್ರ ಅಕ್ಕನ ಮನೆಗೆ ಊಟಕ್ಕೆ ಹೋಗ್ತಾ ಇದೀವಿ ಈಗ. ಬೈಕ್ ನಿಲ್ಸಿ ಕಾರ್ ಎತ್ಕೊಂಡು ಹೋಗ್ಬೇಕು ರೂಮ್ಗೆ ಹೋಗ್ಬಿಟ್ಟು. ಪ್ರೀತಿ ನಗುತ್ತಿರಲಿ ಬಾಳು. ಸೊ ಗೈಸ್ ಹೊರಟಿದೀವಿ. ರೂಮ್ಗೆ ಹೋಗಿ ಮುಖ ತೊಳ್ಕೊಂಡು ಹೊರಗಡೆ ಬಂದಿದ್ದೆ ರೇರು, ತುಂಬಾ ದಿನ ಆಗಿತ್ತು. ಎಲ್ಲಾದ್ರೂ ರೂಮ್ಗೆ ಹೋದ್ರೆ ಅಲ್ಲೇ ಪಾಚಿ. ರೂಮ್ಗೆ ಹೋಗಿ ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇವಾಗ ಭಾಸ್ಕರ್ ಅವ್ರ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ಏನೋ ಹಬ್ಬ ಅಂತೆ. ನಾನ್ ವೆಜ್ ಆಗಿದ್ರೆ ಹೋಗ್ತಿರ್ಲಿಲ್ಲ, ನಾನು ನಾನ್ ವೆಜ್ ತಿನ್ನೋದಲ್ಲ, ಸೊ ವೆಜ್ಜು ಬನ್ನಿ ಅಂತ ಕರೆದ್ರು, ಅದಕ್ಕೆ ಹೋಗ್ತಾ ಇದ್ದೆ. ನಾನು ಭಾಸ್ಕರ್ ಇಬ್ಬರು ಹೋಗ್ತಾ ಇದ್ದೀವಿ.
ನಾನ್ ವೆಜ್ ಆಗಿರ್ ನಾನು ಒಬ್ನೇ ಹೋಗಿವೆ, ಕರೀದಿದ್ದಿಲ್ಲ ಇವನ್ನ.
ನಾನ್ ವೆಜ್ ಆಗಿದ್ರೆ ನನ್ನ ಕರೀತಿರ್ಲಿಲ್ಲ, ವೆಜ್ ಆಗಿರೋದಕ್ಕೆ ನಾನು ಹೋಗ್ತಾ ಇದ್ದೀನಿ.
ಹ್ಮ್.
ಹೋಗಿ ಊಟ ಮಾಡಿಕೊಂಡು ಅದು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ವಾಪಸ್ ಚನ್ನಪಟ್ಟಣಕ್ಕೆ ಬಂದು ಪಾಚಿ ಮಾಡಬೇಕು.